ನೀನ್ ಯೂಸೇ ಮಾಡಲ್ಲ ಪರ್ಫ್ಯೂಮ್, ಏನಕ್ಕೆ ನಿಂಗೆ ಪರ್ಫ್ಯೂಮ್?
ಇದು ಯೂನಿಸೆಕ್ಸ್ ಪರ್ಫ್ಯೂಮು, ಅದಕ್ಕೆ ನಂಗೆ ಬೇಕಾದಂಗೆ ಚೂಸ್ ಮಾಡ್ತಾ ಇದ್ದೀನಿ. ನಮ್ಮ ಪರ್ಫ್ಯೂಮ್ ನಾವು ಮಾಡ್ಕೋಬಹುದು.
Make your own perfume. So doctor Docomo ಅವರು ರೆಡಿ ಆಗಿದ್ದಾರೆ ಇವಾಗ ಮಿಕ್ಸ್ ಮಾಡೋಕ್ಕೆ.
Glasses ಎಲ್ಲ ಕೊಟ್ಟಿದ್ದಾರೆ, ಅದನ್ನ ಪರ್ಫ್ಯೂಮ್ ಬಾಟಲ್ಗೆ ಹಾಕೋತಾ ಇದ್ದಾರೆ.
ಒಳಗಡೆ ನೋಡಮ್ಮ ಅದು ಹೆಂಗಿದೆ. ನಮ್ಮ ಪರ್ಫ್ಯೂಮ್ನ ನಾವೇ ರೆಡಿ ಮಾಡ್ಕೊಂಡಿದೀವಿ. ಒಂದು ಅದ್ಭುತವಾದ ಗಿಫ್ಟ್ ಕೊಟ್ಟಿದ್ದು ಪ್ರಪಂಚ.
2018 birthday, February 19.
Gift ಅಂತ ಹಿಂಗೂ ಕೊಡ್ತಾರ ಗುರು ಇದು. ಆ್ಯಂಡ್ ನನ್ನ ಧರ್ಮಪತ್ನಿ ನನಗೋಸ್ಕರ ಮುದ್ದೆ ತಿರಿತಾವಳೆ.
ಹಾಯ್, ಹಲೋ, ನಮಸ್ಕಾರ, welcome back.
Hi guys, welcome back to Saga Stories. So
ಏನಪ್ಪ ಅಂದರೆ ಎಲ್ಲ ಲಾಂಗ್ ವಿಡಿಯೋ ಮಾಡಿ, ಆಮೇಲೆ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಕೇಳ್ತಾನೆ ಇರ್ತೀರಾ.
ಹಾಂ, ಅಂದರೆ ನಮ್ಮ ಲೈಫ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಂಗೆ ಸ್ವಲ್ಪ ಕುತೂಹಲ ಇದೆ. ಸೊ ಅದಕ್ಕೆ ಇವತ್ತು ಮಾಡೋಣ ಅಂತ ಬೆಳಗ್ಗೆನೇ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಜಿಮ್ಮಿಂದ ಬಂದು
ಬೆಳಿಗ್ಗೆ ಜಿಮ್ಮಿಗೆ ಹೋಗಿ ಬಂದ್ವಿ, ಫ್ರೆಶ್ ಆಗಿ ಈಗ ಕೆಲಸ ಇದೆ.
ಜಿಮ್ಮಲ್ಲಿ ಒಳ್ಳೆ ವರ್ಕೌಟ್ ಮಾಡಿದ್ದೀವಿ. ಏನು ವರ್ಕೌಟ್ ಮಾಡ್ದೆ ಇವತ್ತು?
ಇವತ್ತು ಲ್ಯಾಟ್ಸ್ ವರ್ಕೌಟ್ ಮಾಡಿದ್ವಿ,
ಡೆಡ್ ಲಿಫ್ಟ್ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಇನ್ನೂ ಕಲಿತಾ ಇದ್ದಾಳೆ. She is learning,
ಆಮೇಲೆ ಬೈಸೆಪ್ಸ್. ಯಪ್ಪ, ಸರಿಗಾಯ್ತು ಇವತ್ತು, ಒಳ್ಳೆ ವರ್ಕೌಟು, ಚೆನ್ನಾಗಿತ್ತು. ಫುಲ್ಲು ಬಾಡಿ ಒಂಥರ ರೆಸ್ಟ್ ಬೇಕಂತ ಕೇಳ್ತಾ ಇದೆ, ಅಂದರೂ ಕೆಲಸ ಮಾಡಬೇಕು.
but still work is worship. ಕೆಲಸ ಮಾಡಿದ್ರೆ ಮಾತ್ರ.
ಸೊ ಈಗ ನಮಗೆ ಕೆಲಸ ಇದೆ, ನಾವು ಕೆಲಸಕ್ಕೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀವಿ.
ಸೊ
ಆ್ಯಂಡ್ ನಮ್ಮ ದಿನ ಹೇಗಿರುತ್ತೆ ನೋಡೋಣ ಬನ್ನಿ. ಟೆಂಪ್ರೇಚರ್ ಸ್ವಲ್ಪ ಕಮ್ಮಿ ಆಗಿದೆ ಅನಿಸುತ್ತೆ, ನಿನ್ನೆಯಿಂದ ವೆದರ್ ಸಖತ್ತಾಗಿದೆ.
ಹೌದು, ಮಳೆ ಥರ ಬರೋ ಥರ ಆಗಿದೆ, ಕ್ಲೌಡ್ ವೆದರ್ ಇದೆ.
ಆ್ಯಂಡ್ ನಾವು ಗಾಡೀಲಿ ಹೋಗ್ತಾ ಇದ್ದೀವಿ, ಕಾರಲ್ಲಿ ಸುತ್ತಕ್ಕಾಗಲ್ಲ.
ಬೇಗ ಬಾ, ಟೈಮ್ ಆಯಿತು.
ಬಂದೆ ಬಂದೆ ಬಂದೆ. ಆ್ಯಂಡ್ ನಮ್ಮ ಮನೆಗೆ ತುಳಸಿ ಕಟ್ಟೆ ತಂದ್ವಿ ಅಲ್ವಾ, ನೋಡಿ ಇಲ್ಲಿ ಜೋಡಿಸಿದ್ದೀವಿ ತುಳಸಿ ಕಟ್ಟೆ. ಆಮೇಲೆ ಅದೊಂದು ಪಾಟು, ಇದು ಮನಿ ಪ್ಲ್ಯಾಂಟ್ ಬಂತು ಪಾಪ, ಯಾಕೋ ಬೆಳೀತಾನೇ ಇಲ್ಲ ಅದು. ಆಮೇಲೆ ಇದು ರೋಸ್, 3 ರೋಸ್ ಮೊಗ್ಗಿದೆ, ಯಾವಾಗ ಅರಳುತ್ತೆ ನೋಡಬೇಕು. ಮಾಡೋಣ,
Come let's go, time ಆಯಿತು.
ಹೆಲ್ಮೆಟ್ ಹಾಕ್ಲೇಬೇಕಾ?
ಅವರು 12 o'clock time ಕೊಟ್ಟಿದ್ರು, ನಾವೀಗ 12 o'clock ಹೊರಡ್ತಾ ಇದೀವಿ.
ಮಾ ಶೆಕೆ ಮಾ, ಹೆಲ್ಮೆಟ್ ಹೆಂಗೆ ಹಾಕೊಳ್ಳೋದು?
ಹಾಕೋಬೇಕಪ್ಪ, ತಲೆ ಉಳಿಬೇಕು ಅಂದರೆ.
ಓಕೆ ಬನ್ನಿ ಹೋಗೋಣ. ಈ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ಯಾವ ರೋಡ್ ಮಾ ಇದು? ರೋಡ್ ಹೆಸರು ಹೇಳಮ್ಮ.
ಸಯ್ಯಾಜಿರಾವ್ ರೋಡ್,
ಸಯಾಜಿರಾವ್ ರೋಡೆ ಕಂಟಿನ್ಯೂಷನ್ ಅಲ್ವಾ?
ಸಯ್ಯಾಜಿರಾವ್ ರೋಡ್ ಅಂತಲ್ಲ, ಮೈಸೂರಲ್ಲಿ ಯಾವ ರೋಡಲ್ಲಿ ಓಡಾಡಿದ್ರು ಹಿಂಗೆ ಇರುತ್ತೆ.
ಹಾಂ,
ಸ್ಪ್ರಿಂಗ್ ಟೈಮಲ್ಲಿ ಎಲ್ಲ ಇವಾಗ ಎಲೆ ಬಿಟ್ಟಿರ್ತವೆ ಮರಗಳು, ಸಕ್ಕತ್ತಾಗಿರುತ್ತೆ, ಫುಲ್ ಗ್ರೀನು,
ದಸರಾ ಟೈಮಲ್ಲಿ ಈ ರೋಡಲ್ಲೇ ಆನೆ ಹೋಗೋದು.
ನೋಡೋಕ್ಕೆ ಫುಲ್ ತಂಪಾಗಿರುತ್ತೆ ರೋಡೆಲ್ಲ.
ಎಷ್ಟು ನೆರಳಿದೆ?
ಮೈಸೂರು ಸಮ್ಮರಲ್ಲಿ ಮೈಸೂರು ಓಡಾಡೋಕ್ಕೆ ಏನು ಬೇಜಾರೇ ಆಗಲ್ಲ, ಆರಾಮಾಗಿ ಓಡಾಡ್ಬೋದು. ಸೊ ಗೈಸ್, ನಮಗೆ ಇವತ್ತು ಸ್ವಲ್ಪ ಶೂಟ್ ಇತ್ತು ಒಂದು ಫೋರಮ್ ಮಾಲಲ್ಲಿ, ಅಂದರೆ ನೆಕ್ಸಸ್, ಸಾರಿ ನಮ್ಮ ಮೈಸೂರವ್ರಿಗೆ ಈ ನೆಕ್ಸಸ್ ಮಾಲು ಫೋರಮ್ ಮಾಲ್ ಅಂತಾನೆ ಬರುತ್ತೆ, ನೆಕ್ಸಸ್ ಸೆಂಟರ್ ಸಿಟಿ.
Nexus. ಸೊ ನಾವು ಇಲ್ಲಿಗೆ ಬಂದಿದೀವಿ, ಶೂಟ್ ಮುಗಿಸ್ಕೊಂಡು ಹೋಗ್ಬೇಕು.
ಸೊ ಏನು ಶೂಟ್ ಇದೆ ಅಂದರೆ ಒಂದು ಪರ್ಫ್ಯೂಮ್ ಬ್ರ್ಯಾಂಡ್ ಶೂಟ್ ಬಂದಿತ್ತು, make your own perfume.
Make your own perfume. ನಿಮ್ಗೆ ಬೇಕಾಗಿತ್ತಲ್ಲ, ನಿಮ್ಗೆ ಬೇಕಾದಾಗೆ ನಿಮ್ ಪರ್ಫ್ಯೂಮ್ ನೀವು ಮಾಡ್ಕೋಬಹುದು.
ಸ್ಮೆಲ್ ಮಾಡಿ ನಿಮ್ಗೆ ಯಾವ ಸ್ಮೆಲ್ ಇಷ್ಟ ಆಗುತ್ತೋ ಆ ಸ್ಮೆಲ್ನ ಬೇಕಾದ್ರೆ ಮಿಕ್ಸ್ ಮಾಡಿ ಎಲ್ಲ ಪರ್ಫ್ಯೂಮ್ ಮಾಡಿಸ್ಕೋಬೋದು. ಸೊ ಪರ್ಫ್ಯೂಮ್ ಸ್ಟೋರ್ ಹೆಂಗಿದೆ ಅಂತ ತೋರಿಸ್ತೀವಿ, ಬನ್ನಿ ಹೋಗೋಣ.
ಇದೇ make your own perfume.
So this is the make your own perfume. Ground ಫ್ಲೋರಲ್ಲೇ ಇದೆ, ನೆಕ್ಸಸ್ ಮಾಲಲ್ಲಿ.
ಇಲ್ಲಿ ಯಾವ ತರ ಬೇಕು ಆ ತರ ಇನ್ನೂ ನಮಗೂ ಸ್ವಲ್ಪ ಐಡಿಯಾ ಇಲ್ಲ, ಬಂದಿದ್ದೀವಿ ಎಲ್ಲ ನೋಡ್ಕೊಂಡು.
ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದ್ರ ಪ್ರಕಾರ ನಾವು ಶೂಟ್ ಮಾಡ್ಕೋತೀವಿ ಇನ್ಸ್ಟಾಗ್ರಾಮ್ ರೀಲಿಗೆ.
ಅಂಡ್ ನಮ್ಗೊಂದು ಪರ್ಫ್ಯೂಮ್ ಬಾಟಲ್ ಸಿಗುತ್ತೆ.
ನಮ್ದು ವ್ಲಾಗ್ಸ್ ಆಗ ಪೇಜ್ಗೆ ಶೂಟ್ ಇರೋದು. ಏನು
ಇವನು ಮೆನ್ ಪರ್ಫ್ಯೂಮ್ ಮಾಡಿಸ್ಕೋಬೇಕು ಅಂತ ಬಂದಿದ್ದಾನೆ.
<laughs> ಮೆನ್ ಪರ್ಫ್ಯೂಮ್ ಅಲ್ಲ, ಯೂನಿಸೆಕ್ಸ್ ಆದ್ರೆ ಯೂನಿಸೆಕ್ಸ್ ಬೆಟರ್. ಯಾರಾದ್ರೂ ಹಾಕು. ನೀನ್ ಯೂಸೇ ಮಾಡಲ್ಲ ಪರ್ಫ್ಯೂಮ್, ಏನಕ್ಕೆ ನಿಂಗೆ ಪರ್ಫ್ಯೂಮ್?
ನಿನ್ ತರ ನಾನು ಸ್ವೆಟ್ ಆಗಲ್ಲ ಜಾಸ್ತಿ, ನಾನು ಯಾವಾಗ್ಲೂ ಫ್ರೆಶ್ ಆಗಿರ್ತೀನಿ.
ಗಗನಂಗೆ ಪರ್ಫ್ಯೂಮ್ ಅಂದ್ರೆ ಆಗಲ್ಲ. She is allergic to perfume. ಯಾವುದೋ ಒಂದು ಮೈಲ್ಡ್ ಪರ್ಫ್ಯೂಮ್ ಯೂಸ್ ಮಾಡ್ತಾಳೆ ಅಷ್ಟೇ. ನಾನು ಪರ್ಫ್ಯೂಮ್ ಯೂಸ್ ಮಾಡಿದ್ರೆ ಜಗಳ ಆಡ್ತಾಳೆ, ಪರ್ಫ್ಯೂಮ್ ಯೂಸ್ ಮಾಡ್ಬೇಡ.
ಅವನು ರೂಮ್ ಒಳಗಡೆ ಪರ್ಫ್ಯೂಮ್ ಹೊಡಿಯಂಗೆ ಇಲ್ಲ, ಹೊರಗಡೆ ಹೋಗಿ ಹೊಡಿಬೇಕು.
ನಾನು ಅದಕ್ಕೆ ಹಾಲಲ್ಲಿ ಇಟ್ಕೊಬಿಟ್ಟಿದ್ದೀನಿ ಪರ್ಫ್ಯೂಮ್ಸ್ನ. ಪರ್ಫ್ಯೂಮ್ ಚೂಸ್ ಮಾಡೋದು ಈಸಿ ಥಿಂಗ್ ಅಲ್ವೇ ಅಲ್ಲ.
ಇದು ಯೂನಿಸೆಕ್ಸ್ ಪರ್ಫ್ಯೂಮು, ಅದಕ್ಕೆ ನಂಗೆ ಬೇಕಾದಂಗೆ ಚೂಸ್ ಮಾಡ್ತಾ ಇದ್ದೀನಿ. ಆದ್ರೆ
ವೈಫ್ ರೂಲ್ಸ್.
ನಾಲ್ಕು ಕೊಟ್ಟವ್ರೆ, ಯಾವ್ದು ಚೂಸ್ ಮಾಡ್ಬೇಕು ಗೊತ್ತಿಲ್ಲ. ಇದು ಬೇಡ, ಜಾಸ್ತಿ ಇದು.
ಆ್ಯಂಡ್ ಅದು ನಮಗೆ ಸ್ಮೆಲ್ ನೋಡಿ ಕನ್ಫ್ಯೂಸ್ ಆದರೆ ಅದನ್ನ ನ್ಯೂಟ್ರಲೈಸ್ ಮಾಡೋಕ್ಕೆ ಕಾಫಿ ಬೀನ್ಸ್ ಕೊಟ್ಟಿದ್ದಾರೆ.
ಇದು ಫ್ಲವರ್ ಸ್ಮೆಲ್ ಇದೆ ಫುಲ್ಲು.
ಲೈಕ್ ಇದನ್ನ ಸ್ಮೆಲ್ ಮಾಡಿದ್ರೆ ನಮಗೆ ಸ್ಮೆಲ್ ಚೇಂಜ್ ಮಾಡ್ಕೋಬೋದು. ಇಲ್ಲ ಎಲ್ಲ ಸಿಮಿಲರ್ ಅನ್ಸುತ್ತೆ, ಯಾವ್ದು ಯಾವ ಸ್ಮೆಲ್ ಅಂತಾನೆ ಗೊತ್ತಾಗಲ್ಲ ನಮಗೆ.
ಇದು ವೆನಿಲಾ. ನಂಗೆ ಇದೆರಡು ಇಷ್ಟ ಆಯ್ತು. ಇದೆರಡು ನೋಡಿ, ಯಾವ್ದೆರಡು ಮಿಕ್ಸ್ ಮಾಡ್ಬೋದಾ ಅಂತ.
ನಾವು ಇಲ್ಲೊಂದು ಪರ್ಫ್ಯೂಮ್ ಕೂಡ ತಗೋತೀವಿ, ಅಂದರೆ ಕೊಲಾಬ್ರೇಷನ್ ಸಿಗುತ್ತೆ ನಮಗೆ ಒಂದು ಪರ್ಫ್ಯೂಮು.
ಹಾ, ಒಂದ್ ಬ್ಯಾಂಗ್ಳೂರ್ ಬ್ಲೂಮು, ಯಾವ್ದು ಅದ್ರದ್ದು ಮಿಕ್ಸ್.
ಚೆನ್ನಾಗಿದೆ ಬ್ರ್ಯಾಂಡ್. ಅಂದರೆ ನಿಮಗೆ ಬೇಕಾಗಿರೋ ಥರ ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು.
ಇದೆರಡು ಮಿಕ್ಸ್ ಮಾಡ್ತಾರಾ? ಚೆನ್ನಾಗಿರುತ್ತಾ?
ಮಿಕ್ಸ್ ಮಾಡಿ ಡಿಫ್ರೆಂಟ್ ಫ್ರಾಗ್ರೆನ್ಸ್ನ ಮಿಕ್ಸ್ ಮಾಡಿ ಕೂಡ ಕೊಡ್ತಾರೆ. ತೋರ್ಸಮ್ಮ ಇದು ನೋಡಿ, ಇದೆಲ್ಲ ಮಿಕ್ಸ್ಡ್. ಇದರಲ್ಲಿ ಪರ್ಫ್ಯೂಮ್ A perfume you mix ಮಾಡಿ ಇನ್ನೊಂದು ಫ್ಯೂಷನ್ ಪರ್ಫ್ಯೂಮ್ ಬರುತ್ತೆ.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ. Perfume lovers must visit place Mysuru. ಎಷ್ಟೊಂದು ಜನ ಇರ್ತಾರೆ ಪರ್ಫ್ಯೂಮ್ ಲವರ್ಸ್, ತುಂಬ ಇಷ್ಟಪಡ್ತಾರೆ ಪರ್ಫ್ಯೂಮ್ನ. ನಾವು ಮೈಲ್ಡಾಗಿ ಯೂಸ್ ಮಾಡೋಕೆ ಇಷ್ಟಪಡ್ತೀವಿ, ಅಷ್ಟೊಂದು ಇಷ್ಟಪಡಲ್ಲ ಪರ್ಫ್ಯೂಮ್ಸ್ ಎಲ್ಲ.
ಅಂದ್ರೆ ಏನು ಸ್ಮೆಲ್ ಗೊತ್ತಾಗ್ತಿಲ್ಲ ಅಷ್ಟೊಂದು.
ಅವಾಗಿಂದ ಮೂಸ್ತಾನೆ.
ಇದೇನು ಸ್ಮೆಲ್ ಗೊತ್ತಾಗ್ತಿಲ್ಲಮ್ಮ. ನೋಡು, ನಾನು ಎರಡು ಇಷ್ಟಪಟ್ಟನಲ್ಲ ಅದು ಮಿಕ್ಸ್.
ಎರಡು ಫ್ಯೂಷನ್ ಇದು.
ನೋಡಿ ಏನು ಕೆಲಸ ಮಾಡ್ತಾ ಇದ್ದಾರೆ ಇವರು. ಇವ್ರ ಕೆಲಸ ಇವ್ರು ಮಾಡ್ತವ್ರೆ, ಶೂಟ್ ಮಾಡ್ತಾ ಇದ್ದಾರೆ. The way it does full turn ಆಗಿ ಅವ್ರ ಕಾಲ್ ನೋಡಿ ಹಂಗೆ. ನಂಗೆ 10 ಸತಿ ಹೇಳ್ಕೊಟ್ರು ಈ ಥರ ಶೂಟ್ ಮಾಡು ಅಂತ, ನನ್ಗೆ ನಿಜ ಬರಲಿಲ್ಲ, ಬಿಟ್ಬಿಟ್ಟೆ. ನಾನೇನಿದು ಸ್ಟ್ರೈಟಾಗಿ ನೀಟಾಗಿ ಹಿಂಗೆ ತಗೊಡ್ತೀನಿ, ಅವ್ರು ಹಂಗಲ್ಲ, ನಿಂತ್ಕೊಂಡು full 360 degree 180 degree sorry rotate ಆಗ್ತಾರೆ.
ಸೊ ಆಗ್ಲೇ ಹೇಳ್ದಂಗೆ ನಮ್ಮ ಪರ್ಫ್ಯೂಮ್ ನಾವು ಮಾಡ್ಕೋಬಹುದು.
Make your own perfume.
So Sachin ಅವರು ಪರ್ಫ್ಯೂಮ್ ಮಾಡ್ಕೊಳಕ್ ಹೋಗಿದ್ದಾರೆ.
ಒಳಗಡೆ ಎಂಟ್ರಿ ಆಗ್ಬಿಟ್ಟಿದ್ದೀನಿ.
And it's unisex perfume full.
so ಇದು ಅವ್ರ setup ಈ ಥರ ಇದೆ. ನೋಡಮ್ಮ, ತೋರ್ಸಮ್ಮ Setup. ಇಲ್ಲಿ ಪರ್ಫ್ಯೂಮ್ಸ್ನ ಎಷ್ಟು ವಾಲ್ಯೂಮ್ ಬೇಕಷ್ಟು ವಾಲ್ಯೂಮ್ ಹಾಕಿ, ಒಳ್ಳೆ ಕೆಮಿಸ್ಟ್ರಿ ಲ್ಯಾಬ್ ನೆನಪಾಗ್ತಿದೆ ನನಗೆ. PUC PUC ನಮ್ಗೆ ಇಂಜಿನಿಯರಿಂಗ್ ಇತ್ತು ಕೆಮಿಸ್ಟ್ರಿ ಲ್ಯಾಬು. ಒಳ್ಳೆ ಪಿಪೆಟ್ ಮಾಡ್ತಿದ್ದು, ಕೆಮಿಕಲ್ ಮಿಕ್ಸ್ ಮಾಡ್ತಿದ್ದು. ಇಲ್ಲೂ ಅಷ್ಟೇ ಪರ್ಫ್ಯೂಮ್ಸ್ ಮಿಕ್ಸ್ ಮಾಡಬೇಕು. ನಾವು ಒಂದು ಫ್ರಾಗ್ರೆನ್ಸ್ನ ಚೂಸ್ ಮಾಡಿದ್ವಿ. ಫ್ರಾಗ್ರೆನ್ಸ್ ಹೆಸರೇನಮ್ಮ? Bangalore Bloom and
ಚೆನ್ನಾಗಿದೆ. Bangalore Bloom ಮತ್ತೆ ಫ್ಲೋರಲ್ ಮಿಸ್ಟಿನಾ,
Purple Mystic.
Purple Misty ಅಂತ.
So ಎರಡು ಫ್ರಾಗ್ರೆನ್ಸ್ನ ಮಿಕ್ಸ್ ಮಾಡ್ತೀವಿ.
ಫ್ಲವರ್ಸ್ ಮತ್ತೆ ಫ್ರೂಟ್ಸ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡೋದು.
ಚೆನ್ನಾಗಿ ಅದೊಂದು ಇಷ್ಟ ಆಯಿತು, ಎರಡು ಮೂರು ಇಷ್ಟ ಆಯಿತು. ಅದರಲ್ಲಿ ಇದೊಂದು ಚೂಸ್ ಮಾಡಿದ್ವಿ, ಇಬ್ಬರು ಯೂಸ್ ಮಾಡ್ಬೋದು ಅಂತ. ನೋಡೋಣ ಹೆಂಗಿರುತ್ತೆ ಮಿಕ್ಸ್ ಮಾಡಿದ್ಮೇಲೆ ಅಂತ. ಸೊ ಗ್ಲೌಸ್ ಎಲ್ಲ ಹಾಕೋಬೇಕು.
ಗ್ಲೌಸ್, ಸೊ ಗ್ಲಾಸಸ್ ಎಲ್ಲ ಕೊಟ್ಟಿದ್ದಾರೆ.
ಸೊ ಡಾಕ್ಟರ್ ಡೊಕೊಮೋ ಅವರು ರೆಡಿ ಆಗಿದ್ದಾರೆ ಇವಾಗ ಮಿಕ್ಸ್ ಮಾಡೋಕ್ಕೆ
<laughs>
ಫುಲ್.
ರೆಡಿ.
ಸೊ ಇವ್ರು ಹೇಳ್ಕೊಡ್ತಾರೆ ನಮಗೆ, ಗೈಡ್ ಇವ್ರು ಇವತ್ತು ಮಿಕ್ಸ್ ಮಾಡೋದು ಹೆಂಗೆ ಅಂತ.
<laughs>
ಸೊ ಇದು ನಾವು ಒಂದು ಚೂಸ್ ಬ್ಯಾಂಗ್ಳೂರ್ ಬ್ಲೂಮ್ ನಾವು ಚೂಸ್ ಮಾಡಿರೋದು ಒಂದು ಪರ್ಫ್ಯೂಮ್ ಇದು. ಸೊ ಇದನ್ನ ಇದಿರಲ್ಲ, ಇದು ಅಲ್ಲ, ಇದ್ರೊಳಗಡೆ ಇರೋದಿರಲ್ಲ.
ಎಷ್ಟು ml ಹಾಕ್ಬೇಕು?
25 ml ಹಾಕ್ಬೇಕಂತ.
25 ml ಹಾಕ್ಬೇಕು. ಹಾಕಿದ್ದಾರೆ.
25 ml ಕರೆಕ್ಟಾಗಿ ಪೋರ್ ಮಾಡಿದೀನಿ ನೋಡಿ,
<laughs> ಅದು ನೀಟಾಗಿ ಕಾಣಿಸಲ್ಲ, ಇಲ್ಲಿ ಗ್ಲೇರ್ ಆಗ್ತಾ ಇದೆ.
ಕರೆಕ್ಟಾಗಿದೆ. 25 ml pour ಮಾಡಿದೀವಿ. ಸೊ ನೆಕ್ಸ್ಟ್ ಇನ್ನೊಂದು ಹಾಕೋಬೇಕಮ್ಮ. ಇದು ಹಾಕ್ಬಿಡ್ಲಾ ಬಾಟ್ಲಿಗೆ?
ಪರ್ಫ್ಯೂಮ್ ಬಾಟಲ್ಗೂ ಹಾಕ್ಬಿಡೋದಾ?
ಸೊ
ಅದರ್ದ ಇದರ್ದ ಹಾಕ್ಬಿಟ್ಟು ಪರ್ಫ್ಯೂಮ್ ಬಾಟ್ಲಲ್ಲೇ ಮಿಕ್ಸ್ ಹೊಡಿಯೋದು.
ಅದೇ ಮಿಕ್ಸ್ ಆಗುತ್ತೆ, ಮಿಕ್ಸ್ ಆಗಿದ ತಕ್ಷಣ. ಸೊ ಇದು ಇನ್ನೊಂದು fragrance, Purple Mystic ಅಂತ.
Purple mist. ಸೊ ಇದನ್ನು 25 ml.
ಇದನ್ನು 25 ml mix ತಗೋಬೇಕು.
So 50 ml perfume bottle ಅದು
100 ml. So
100. So ಏನ್ 25 ml 25 ml ತಗೊಂಡ್ರು ಅದನ್ನ ಪರ್ಫ್ಯೂಮ್ ಬಾಟಲ್ಗೆ ಹಾಕೋತಾ ಇದಾರೆ. 50 ml ಇದಾಯ್ತು. ಎರಡ್ ತರ ಪರ್ಫ್ಯೂಮ್.
ಒಳಗಡೆ ನೋಡಮ್ಮ ಅದು ಹೆಂಗಿದೆ, like both are mixing.
ಹಾ ಅಲ್ಲ,
So 50 ml ನಾವು ಪರ್ಫ್ಯೂಮ್ನೇ ಹಾಕಿದ್ವಿ, ಅದಕ್ಕೀಗ
ಫ್ಲೇವರ್ಸ್ ಎರಡು ಹಾಕಿದೀವಿ.
ಡೈಲ್ಯೂಟ್ ಮಾಡ್ತಾರೆ ಅದನ್ನ.
ಎರಡು ಪರ್ಫ್ಯೂಮ್ ಸ್ಪ್ರೇ.
ಸೊ ಪರ್ಫ್ಯೂಮ್ಗೆ ಇದೇ ಮೇಯ್ನು ಪರ್ಫ್ಯೂಮ್ ಸ್ಪಿರಿಟ್ ಅಂತೆ. ಸೊ ಅದು 50 ml spirit.
ಸ್ಪಿರಿಟಾ? Spirit, ನಾನು ಸ್ಪ್ರೇ ಅನ್ಕೊಬಿಟ್ಟೆ.
So ಇದನ್ನ 50 ml ಇದು ಮಾಡಿಕೊಂಡು
ಆ ಬಾಟ್ಲಲ್ಲಿ ನಾವು ಬರೀ ಡಿಸ್ಟಿಲ್ ವಾಟರೇ ನೋಡಿರೋದು ಕೆಮಿಸ್ಟ್ರಿ ಲ್ಯಾಬಲ್ಲಿ.
<laughs> 50 ml ನಾವು ಮಿಕ್ಸ್ ಮಾಡಿರೋ 2 ಪರ್ಫ್ಯೂಮ್ಸ್ ಇದೆ.
<laughs>
50 ml ಏನು ಪರ್ಫ್ಯೂಮ್ ಸ್ಪಿರಿಟ್.
ಸ್ಪಿರಿಟ್ ಇದೆ.
ಇದನ್ನ ಮಿಕ್ಸ್ ಮಾಡಿದ್ರೆ ಅದು ಫ್ರಾಗ್ರೆನ್ಸ್ ಜಾಸ್ತಿ ಆಗೋದು, ಇಲ್ಲಾಂದ್ರೆ ನಮ್ಗೆ ಗೊತ್ತೇ ಆಗಲ್ವಂತೆ. So let's mix the both.
ಅದ್ರೊಳಗೆ ಏನಾಗ್ತದೆ?
ಹಾಕಿದ್ರೆ ಹೆಂಗ್ ರಿಯಾಕ್ಟ್ ಆಗುತ್ತೆ ಒಳಗಡೆ ಕಾಣಿಸ್ತಾ ಇದೆಯಾ?
ಹಾ.
So done, perfume mixing is done. 100 ml ಪರ್ಫ್ಯೂಮ್ನ produce ಮಾಡಿದೀವಿ ನಾವು. We made our own perfume.
And finally ನಮಗೆ ನಮ್ಮ perfume ready. Fusion perfume.
ಇನ್ಮೇಲೆ ನಾವು ಯೂಸ್ ಮಾಡೋ ಅಂತ ಜಾಸ್ತಿ ಯೂಸ್ ಮಾಡೋ ಪರ್ಫ್ಯೂಮ್ ಇದೇ ಆಗಿರುತ್ತೆ.
Fusion perfume mild ಆಗಿದೆ, ಚೆನ್ನಾಗಿದೆ. ಫ್ಲವರ್ಸು ಮತ್ತೆ ಫ್ರೂಟ್ಸ್ ಕಾಂಬಿನೇಷನ್.
ನಮ್ಮ ಪರ್ಫ್ಯೂಮ್ನ ನಾವೇ ರೆಡಿ ಮಾಡ್ಕೊಂಡಿದೀವಿ. ನಿಮಗೂ ಇದೇ ಥರ ಬೇಕು ಅಂದರೆ ನೆಕ್ಸಸ್ ಸೆಂಟರ್ ಸಿಟಿನ ವಿಸಿಟ್ ಮಾಡಿ. ಮೇಕ್ your own perfume ಅಂತ ಗ್ರೌಂಡ್ ಫ್ಲೋರಲ್ಲಿ ಇದೆ. Buy two get one offer ಕೂಡ ಇದೆ ಇವ್ರ ಹತ್ರ.
ತುಂಬಾ ಯೂನಿಕ್ ವೇ, ಈ ತರ ಎಲ್ಲೂ ಮಾಡೋದ್ ನಾನು ನೋಡೇ ಇಲ್ಲ.
ಆ್ಯಂಡ್ ಅದೇ ಮೈಸೂರಲ್ಲಿ ಇದು ಒಂದೇ ಕಡೆ ಸಿಗೋದು ಈ ಥರ.
ಮೈಸೂರಲ್ಲಿ ನೋಡಿ,
ನೀವು ಸುಮ್ಮನೆ ಬೇರೆ
ಬೆಂಗಳೂರಲ್ಲೂ ಎಲ್ಲೂ ನೋಡಿಲ್ಲ ಆಲ್ಮೋಸ್ಟ್. ಬೆಂಗಳೂರಲ್ಲಿ ನಾನು ನೋಡಿಲ್ಲ ಎಲ್ಲೂ.
ಬೆಂಗಳೂರು ಇವ್ರದೇ ಬ್ರಾಂಚ್ ಇರಬೇಕು, ಮೈಸೂರಲ್ಲಿ ಇವ್ರು ಮಾತ್ರ ಮಾಡ್ಕೊಡೋದು.
ಅಮ್ಮ, ನಿಂಗೆ ಫೋರಮ್ ಮಾಲ್ ಅಂದ್ರೆ ಏನ್ ನೆನಪಾಗುತ್ತೆ ಹೇಳು? ಫೋರಮ್ ಮಾಲ್ ಅಂದ್ರೆ ಏನ್ ನೆನಪಾಗುತ್ತೆ?
ಒಂದು ಡಬ್ಕಿಡವ ಒಂದು ಅದ್ಭುತವಾದ ಗಿಫ್ಟ್ ಕೊಟ್ಟಿದ್ದು, ಪ್ರಪಂಚದಲ್ಲಿ ಯಾರು ಕೊಡಬಾರ್ದು ಅಂತ ಗಿಫ್ಟ್ ಕೊಟ್ಟಿದ್ದು ನನ್ಗೆ. ಅದಂಗೆ ಯಾರು ಕೊಡಲ್ಲ ಅಂತ ಗಿಫ್ಟ್ಸ್ ಎಲ್ಲ.
ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅದ್ ಗಿಫ್ಟ್ ಶಾಪ್ ಅಲ್ಲೇ ಸಿಕ್ಕಿದ್ gift
It's a so good gift, but I didn't accept. ನನಗೆ ಅದು ಮಾಡೋಕ್ಕೆಲ್ಲ ಟೈಮ್ ಇರಲಿಲ್ಲ ಅಷ್ಟೇ.
ಅಲ್ಲ ಗೈಸ್, 2018 birthday, February 19, ಓಕೆನಾ?
ಅಲ್ಲ, ಅದು ಏನ್ ಗೊತ್ತಾ, ಅದು ನಾನು ಫಸ್ಟ್ ಗಾಡಿ ತಗೊಂಡಿದ್ದೆ.
2018.
ಗಾಡಿ ತಗೊಂಡಿದ್ದು ಒಂದ್ 20 ಡೇಸ್ ಅಲ್ಲೇ ನಂದು ಅದು ಬ್ರೇಕ್ ಫೇಲ್ ಆಗ್ಬಿಟ್ಟಿತ್ತು. ಬ್ರೇಕ್ ಜಾಮ್ ಆಗ್ಬಿಟ್ಟಿತ್ತು. ಇಲ್ಲಿ ಫೋರಮ್ ಅಲ್ಲಿ ಹತ್ರನೇ ಬ್ರೇಕ್ ಜಾಮ್ ಆಗ್ಬಿಟ್ಟು ನನ್ನ ಮೂಡೆಲ್ಲ ಅಪ್ಸೆಟ್ ಆಗಿತ್ತು. ಸೊ ಗಾಡಿ ತಕೊಂಡಾಗ್ಲೇ ಈ ತರ ಆಯ್ತಲ್ಲ, ಗಾಡಿ ಹೊಸ ಗಾಡಿ ಹಿಂಗ್ ಆಯ್ತಲ್ಲ ಅಂತ ನಂಗೆ.
ಏನ್ ಗೊತ್ತಾ ಗೈಸ್, ಇವನ್ ಮೂಡ್ ಅಪ್ಸೆಟ್ ಆಗ್ಬಿಟ್ರೆ ಬೇರೆಯವ್ರದ್ದು ಮೂಡು ಫುಲ್ಲು ಚೆನ್ನಾಗಿರ್ಬಾರ್ದು. ಇವನ್ ಜಾಲಿಯಾಗೆಲ್ಲ ಮಾತಾಡಕ್ ಆಗಲ್ಲ, ಇವನ ಹತ್ರ ಜಾಲಿಯಾಗೆಲ್ಲ ಮಾತಾಡೋದಕ್ಕಾಗಲ್ಲ, ನಾರ್ಮಲ್ ಆಗಿರಕ್ಕಾಗಲ್ಲ, ಆ ತರ ಆಡ್ತಾನೆ.
ವಾ, ಬೇರೆಯವ್ರು ಯಾಕೆ ಖುಷಿಯಾಗಿರ್ಬೇಕು ನನ್ನ ಮೂಡ್ ಆಗಿದ್ರೆ?
ಏನ್ ಗೊತ್ತಾ ಗೈಸ್, ಇವನ್ ಬರ್ಡೇ ಕಾಲೇಜ್ ಮುಗಿಸ್ಕೊಂಡ್ ಬಂದು ನಾನು ಗಿಫ್ಟ್ ಮಾಡ್ಸಿದ್ದೆ. ಮಾಮೂಲಿ ಬರ್ಡೇಗೆ ಅಂತೆಲ್ಲ ಗಿಫ್ಟ್ ಶಾಪ್ಸ್ ಇರುತ್ತಲ್ಲ, ಅಲ್ಲಿ ಫ್ರೇಮ್, ಫೋಟೋ ಫ್ರೇಮು, ಅದ್ರಲ್ಲಿ ಇವಂದು ಅಷ್ಟೊಂದು 5-6 ಫೋಟೋಸು. ಅದ್ ನಿಮಗೆ ತೋರಿಸ್ತೀನಿ ಇವತ್ತು ಮನೆಗೆ ಹೋದ್ಮೇಲೆ ಅದ್ ಫೋಟೋ ತೆಗ್ದು ತೋರಿಸ್ತೀನಿ.
ಐದಾರು ಒಂದ್ 10 ಫೋಟೋ ಇರ್ಬೋದು.
5-6 ಫೋಟೋಸು. ಅದು ಸ್ವಲ್ಪ ಕ್ರಿಯೇಟಿವ್ ಆಗಿರ್ಲಿ ಅಂತ ಫೋಟೋಸ್ ಎಲ್ಲ ಪಜಲ್ ತರ ಫುಲ್ ಎಲ್ಲ ಮುರಿದೋಗ್ಬಿಟ್ಟಿರುತ್ತೆ. ಪಜಲ್ ಜಾಯಿನ್ ಮಾಡಿದ್ಮೇಲೆ ಒಂದೆಲ್ಲ ಫೋಟೋ ಬರುತ್ತೆ, ಇಷ್ಟು ದೊಡ್ಡದು ಫ್ರೇಮು. ಅದಾಯ್ತಾ. ನಾನು ಇಲ್ಲಿಗೆ ಬಂದ್ವಿ, ಈ ಮಾಲಿಗೆ ಬಂದ್ವಿ ಅವತ್ತು. ಆನ್ the way ಬರ್ತಾ ಒಂದು ಹೊಸ ಗಾಡಿ ಬ್ರೇಕ್ ಜಾಮ್ ಆಗಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಯ್ತು. ಆಮೇಲೆ ಅಲ್ಲೆಲ್ಲೋ ಸರ್ವಿಸ್ ಮಾಡಿಸ್ಕೊಂಡು ಅವನಿಗೆ ಅದು ಸ್ವಲ್ಪ ಮೂಡ್ ಆಫ್ ಆಯ್ತು.
ಬ್ರೇಕ್ ಹಿಡಿತಾ ಇರ್ಲಿಲ್ಲ, ಬ್ಯಾಕ್ ರೇರ್ ಬ್ರೇಕ್.
ಮೂಡ್ ಆಫ್ ಆಯ್ತು. ಇಲ್ಲಿಗೆ ಬಂದ್ವಿ. ಅವ್ನ್ ಫಸ್ಟ್ ಆಫ್ ಆಲ್ ಈ ಮೆಕ್ಡೊನಲ್ಡ್ಸ್ ಬರ್ಗರು ಅದು ಇದು ಎಲ್ಲ ಏನು ಇಷ್ಟಪಡಲ್ಲ.
ಇಲ್ಲೇ ಆ ಕಡೆ ಎಲ್ಲ ಕೂತಿದ್ವಿ ಇದರಲ್ಲಿ ಅನ್ಸುತ್ತೆ.
ಇಲ್ಲೇ ಇಲ್ಲಿ ಕೂತಿದ್ವಿ, ಇಲ್ಲಿ ಕೂತಿದ್ವಿ.
ಇಲ್ಲೆಲ್ಲ ಕೂತಿದ್ವಿ ಅನ್ಸುತ್ತೆ.
ಇಲ್ಲೇ ಮೆಕ್ಡಾನಲ್ಡ್ಸ್ ಇದೆಯಲ್ಲ, ಇಲ್ಲಿ ಕೂತಿದ್ವಿ.
ಹಾ.
ಇಲ್ಲೇ ಎದುರುಗಡೆ ಮೆಕ್ಡಾನಲ್ಡ್ಸ್ ಇದೆ, ಇಲ್ಲಿ ಸೈಡಲ್ಲಿ ಕೂತಿದ್ವಿ. ನೆಕ್ಸಸ್ ಸಿಟಿ ಸೆಂಟರ್ ಗೊತ್ತಾಗುತ್ತೆ ಮೈಸೂರು ಇದ್ದವರೆಲ್ಲ. ಆಮೇಲೆ ನಾನು ಹೇಳಿದೆ ಏನ್ ಆರ್ಡರ್ ಮಾಡೋಣ, ಸುಮ್ಮನೆ ಬಂದಿದ್ದೀವಿ, ಸುಮ್ಮನೆ ಕುತ್ಕೊಂಡು ಗಿಫ್ಟ್ ಕೊಡಕ್ಕಾಗುತ್ತಾ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ಲೈಕ್ ಡಿನ್ನರ್ಗೆ ಅಮೂಲ್ಯ ಅಮೂಲ್ಯ ಜಾಯ್ನ್ ಆಗ್ತಿದ್ರು, ನಾವು ಹೋಟೆಲ್ಗೆ ಹೋಗ್ತಾ ಇದ್ವಿ. ಸೊ ಇಲ್ಲಿ ಏನಾದ್ರು ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಗಿಫ್ಟ್ ಕೊಡೋಣ ಅಂತ. ಸರಿ ಬರ್ಗರ್ ಆರ್ಡರ್ ಮಾಡಿದೆ, ನಾರ್ಮಲ್ ವೆಜ್ ಬರ್ಗರ್ ಆರ್ಡರ್ ಮಾಡಿದೆ. ಬಂತು ಅದು ಒಂದ್ ಬನ್ನು, ಬನ್ ಒಳಗಡೆ ಒಂದ್ ಸೌತೆಕಾಯಿ, ಒಂದ್ ಟೊಮ್ಯಾಟೊ, ಒಂದ್ ಕಾಲಿಫ್ಲವರ್ ಅದು ಇದು, ಆಮೇಲೆ ಒಂದು ಪಾಟಿ ಬರುತ್ತಲ್ಲ ಅದು, ಅದ್ಮೇಲೆ ಇನ್ನೊಂದ್ ಬನ್ನು ಇಟ್ಬಿಟ್ಟು ಕೊಟ್ಟಿದ್ರು.
ಕಾಲಿಫ್ಲವರ್ ಎಲೆ.
ಇವ್ನ್ಗೆ ಇಷ್ಟ ಆಗ್ಲಿಲ್ಲ ಆ bun. So very simple bun order ಮಾಡಿದ್ದೆ.
ಓ, ಚೆನ್ನಾಗಿರ್ಲಿಲ್ಲ, ನಿಜ ಚೆನ್ನಾಗಿರ್ಲಿಲ್ಲ.
ಅದಕ್ಕೂ ಮುಖ ಉರ್ಸ್ಕೊಂಡು ಬೈದ, ಚೆನ್ನಾಗಿಲ್ಲ ಇದೆಲ್ಲ ತಿಂತ್ಯಾ ಅಂತ, ವೇಸ್ಟ್ ಅಂತ ಉಗ್ದ. ಆ ಗಾಡಿದ್ ಒಂದ್ ಆಗಿತ್ತು, ಅದೇ ಅಪ್ಸೆಟ್ ಅಲ್ಲಿ ಇದೆ, ಇನ್ನೂ ಆಚೆ ಬಂದಿಲ್ಲ. ಸೊ ಬರ್ಗರು ಇಷ್ಟ ಆಗ್ಲಿಲ್ಲ. ಅದೇ ಟೈಮಿಗೆ ಹೋಗಿ ಬರ್ಗರ್ ಬಿಸಾಕುವ ಕಡೆ ತಗೋ ಗಿಫ್ಟ್, ಹ್ಯಾಪಿ ಬರ್ಡೇ ಕೊಟ್ಟೆ. ಓಪನ್ ಮಾಡಿ ನೋಡು, ಅದು ಹಿಂಗೆ ಅಂದ್ರೆ ಫ್ರೇಮ್ ಒಂದ್ ಗಿಫ್ಟ್, ಪಜಲ್ ಎಲ್ಲ ಒಂದು ಪೌಚ್ ತರ ಪ್ಯಾಕ್ ಮಾಡಿ ಎರಡು ಕೊಟ್ಟೆ.
ಸಪ್ರೇಟ್ ಪೌಚ್ ಹಾಕಿ ಕೊಟ್ಟಿದ್ಲು.
ಏನ್ ಎರಡು ಅಂತ ಎಕ್ಸೈಟ್ಮೆಂಟ್ ಅಲ್ಲಿ ಓಪನ್ ಮಾಡ್ದ. ಓಪನ್ ಮಾಡಿ ನೋಡಿದ್ರೆ ಅದು ಒಳಗಡೆ ಪಜಲ್ ಇತ್ತು, ಗಿಫ್ಟ್ ಇತ್ತು. ಒಂದ್ ಎರಡ್ ಮೂರ್ ಹಿಂಗ್ ಹಿಂಗ್ ಸುಮ್ನೆ ಹಿಂಗ್ ಕುತ್ಕೊಂಡು ಹಿಂಗೆ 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 ಒಂಚೂರ್ ನೋಡ್ದ. ಅವನ್ಗೆ ಸಿಟ್ಟು.
ಗಿಫ್ಟ್ ಅಂತ ಹಿಂಗೂ ಕೊಡ್ತಾರ ಗುರು, ಇದು ಏನ್ ಗಿಫ್ಟ್ ಇದು ನನಗೆ?
ಅಲ್ಲ, ಗರ್ಲ್ ಫ್ರೆಂಡ್ ಏನೋ ಗಿಫ್ಟ್ ಕೊಟ್ಟಿದ್ದಾಳೆ ಎಫರ್ಟ್ಸ್ ಹಾಕಿ. ನಾನ್ ಕೊಟ್ಟಿದ್ದು ಟೈಮ್ ಇರುತ್ತೆ, ಇಬ್ರು ಕುತ್ಕೊಂಡು ಪಜಲ್ ಮಾಡೋಣ, ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ, ಕನೆಕ್ಷನ್ ಜಾಸ್ತಿ ಆಗುತ್ತೆ, ಕುತ್ಕೊಂಡು ಅದು ಪಜಲ್ ಮಾಡಕ್ಕೆಲ್ಲ ಎಷ್ಟು ಚೆನ್ನಾಗಿರುತ್ತೆ, ಪಾರ್ಟ್ನರ್ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಅದ್ ಆಟ ಆಡೋ ತರ ಪಜಲ್ ಚೆನ್ನಾಗಿರುತ್ತೆ ಅಂತ ಕೊಟ್ರೆ ಇವ್ರು ಪಜಲ್ಲು ಮಾಡ್ಲಿಲ್ಲ, ಅದ್ ಚೆನ್ನಾಗಿದೆ ಅಂತಾನೂ ಹೇಳಲಿಲ್ಲ. ಮಕ ಎಲ್ಲ ಸಿಂಡ್ರಿಸ್ಕೊಂಡು, ಇವನ್ ಫ್ರೆಂಡ್ಸ್ ಗೊತ್ತಾಗುತ್ತೆ ನನ್ ಮಕ ಸಿಂಡ್ರಿಸೋದು ಅಂದ್ರೆ ಏನು ಆಕ್ಚುಲಿ ಅಂತ. ಇನ್ನೊಂದ್ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ಅವ್ರ ಮುಖ ಹೆಂಗ್ ಸಿಂಡ್ರಿಸ್ತಾರೆ ಅಂತ.
ಈ ನನ್ ಮುಖ ಹಂಗ್ ಕಾಣಿಸುತ್ತೆ ನೋಡಿ, ಎಷ್ಟು ಎಷ್ಟು ನಗು ಇದೆ ನನ್ನ ಮುಖದಲ್ಲಿ.
ಮುಖ ಫುಲ್ ಸಿಂಡ್ರಿಸ್ಕೊಂಡು ಅದು ಹೆಂಗೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಒಂದ್ ಫ್ರೆಂಡ್ಸ್ ಇದ್ದಾಗ ತೋರಿಸ್ತೀನಿ, ಅವ್ರ ಹತ್ರ ಎಲ್ಲ ಮಾಡ್ಸ್ಬಿಟ್ಟು ತೋರಿಸ್ತೀನಿ. ಏನ್ ಈ ತರ ಗಿಫ್ಟ್, ಈ ತರನು ಒಂದ್ ಗಿಫ್ಟ್ ಕೊಡ್ತಾರ ಅಂತ. ಪಜಲ್ ಮಾಡ್ಲೇ ಇಲ್ಲ ಅವನು,
ನನ್ಗೆ ನನ್ ಗಾಡಿದೇ ಟೆನ್ಷನ್ ಆಗಿತ್ತು, ಹೊಸ ಗಾಡಿ ಬೇರೆ.
ಆ ಪಜಲ್ ಮಾಡ್ಲೇ ಇಲ್ಲ. ನನಗೆ ಫುಲ್ ಅಪ್ಸೆಟ್. ಏನೋ ಫಸ್ಟ್ ಬರ್ಡ್, ಫಸ್ಟ್ ಅಲ್ಲ, ಎಷ್ಟೊಂದು ಬರ್ಡೇ ಆಗಿತ್ತು, ಏನೋ ಗಿಫ್ಟ್ ಕೊಟ್ಟಿದ್ದೀನಿ, ಅಪ್ರಿಶಿಯೇಟ್ ಮಾಡ್ಬೇಕು ತಾನೆ, ಪಜಲ್ ಮಾಡ್ಬೇಕು ತಾನೆ, ಸ್ವಲ್ಪ ಹೊತ್ತು ನನ್ನ ಹತ್ರನೂ ಮಾತಾಡ್ಬೇಕು ತಾನೆ, ಏನೂ ಇಲ್ಲ.
ಥರ್ಡ್ ಬರ್ತ್ಡೇ ಅನ್ಸುತ್ತೆ.
ಅವ್ನ್ ಗಾಡಿನೇ ಹೆಚ್ಚು ಫುಲ್ ಅಪ್ಸೆಟ್ ಆಗಿ ಏನ್ ಡಬ್ಬಾ ತರ ಇತ್ತು ಬರ್ತಡೇ ಅವತ್ತು. ಆಮೇಲೆ ಸರಿ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ನಾನೇ ತಗೊಂಡ್ ಹೋದೆ ಮನೆಗೆ. ನಾನೇ ಮನೆಗೆ ತಗೊಂಡೋಗಿ ನಾನೇ ಪಜಲ್ ಮಾಡಿ ಫ್ರೇಮ್ ಮಾಡಿ ತಂದು ಕೊಟ್ಟೆ ಇವ್ರಿಗೆ.
ಅವಳೇ ಪಜಲ್ ಮಾಡ್ಕೊಟ್ಲು. ಇನ್ನೂ ಇದೆ.
ತಗೊಂಡೋಗಿ ಮನೇಲಿ ಇಟ್ಟಿದ್ರು. ಆಮೇಲೆ ಯಾವಾಗ್ಲೂ ಕೊರೋನಾದಲ್ಲಿ ರಜಾ ಇತ್ತಲ್ಲ, ಅವಾಗ ಖಾಲಿ ಹೊಡಿಬೇಕಾದ್ರೆ ಪಜಲ್ ಎಲ್ಲ ತೆಗೆದ್ಬಿಟ್ಟು ಮಾಡ್ಬಿಟ್ಟು ಅವಾಗ ಫೋಟೋ ಕಳ್ಸಿದ್ರು.
ಮತ್ತೆ ಮಾಡಿದೆ. ಅವಾಗ ಅನ್ಸ್ತು, ಏ ಸಿಂಪಲ್ ಇದು, ಅವತ್ತೇ ಮಾಡ್ಬೇಕಿತ್ತು, ಪಾಪ ಬೇಜಾರ್ ಮಾಡ್ಬಿಟ್ಟಲ್ಲ ಅಂತ ಅನ್ಸ್ತು. ಬಟ್ ಏನ್ ಗೊತ್ತಾ, ಹುಡುಗರಿಗೆ ಅವ್ರ ಗಾಡಿನೇ important. Bike is the first preference. ನಾನು ಬೈಕು ತಗೊಂಡು 20 ದಿನಕ್ಕೆ ಹಿಂಗೆ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಗಿದೆ. ಅದು ಬರ್ತಡೇ ದಿನ ಹಂಗೆ ಆಯ್ತಲ್ಲ ಅಂತ ಸ್ವಲ್ಪ ಫುಲ್ ಬೇಜಾರಾಗಿತ್ತು. ಅದ್ರ ಮಧ್ಯೆ ಇವಳು ಯಾವ್ದೋ ಏನೋ ಕೊಡ್ತಾಳಲ್ಲ ಗುರು, ಏನೋ ಚೆನ್ನಾಗಿರೋ ಗಿಫ್ಟ್ ಕೊಡ್ತಾಳೆ ಅಂದ್ರೆ ಇವಳು ಯಾಕೆ ಇಂತಿರೋ ಕೊಡ್ತಾಳೆ ಅಂತ ಅನಿಸ್ತು ಅಷ್ಟೇ.
ಅವ್ನಿಗೆ ಆಮೇಲೆ ಎಲ್ಲ ಯೂಸಬಲ್ ಥಿಂಗ್ಸ್ ಕೊಡ್ಬೇಕು. ಈಗ ಅದೇ ದಿನ ಅದ್ರ ಬದಲು ಶರ್ಟು ಪ್ಯಾಂಟ್ ಏನಾದ್ರು ಕೊಟ್ಟಿದ್ರೆ ಆರಾಮಾಗಿ ಹಾಕೋತಾ ಇದ್ದ. ಇಲ್ಲ ಏನಾದ್ರು ಯೂಸ್ ಮಾಡೋದ್ ವಾಚ್ ಏನಾದ್ರು ಆಕ್ಸೆಸರೀಸ್ ಕೊಟ್ಟಿದ್ರೆ. ನಾನು ಹೋಗ್ಬಿಟ್ಟು ಶೋಕೇಸ್ ಅಲ್ಲಿ ಇಡೋ ಫ್ರೇಮ್ ತಂದ್ಕೊಟ್ನಲ್ಲ, ಅದಕ್ಕೆ ಸ್ವಲ್ಪ ಸಿಟ್ಟು.
ಅದ್ ನಾನು ಅದೆಲ್ಲ ಇಟ್ಟಿರ್ತೀನಿ, ನಾನು ನೋಡೋದಿಲ್ಲ, ಅದ್ ಯಾವಾಗ ನೋಡ್ತೀನೋ.
ಆ ಪಜಲ್ ತೋರಿಸ್ತೀನಿ ಮನೆಗೆ ಹೋಗ್ಬಿಟ್ಟು. ಇದಿಷ್ಟ ಆಗಿತ್ತು.
ಇಷ್ಟು ಫೋರಮ್ ಮಾಲ್ ಡಿಸಾಸ್ಟರ್.
ಫೋರಮ್ ಮಾಲಿಗೆ ಬಂದಾಗೆಲ್ಲ
ಇವಳು ನನ್ಗೆ ಗೊತ್ತೇ ಇಲ್ಲ, ಇವಳು ಇದನ್ನ ನೆನ್ಸ್ಕೊಂಡು ಇಲ್ಲಿ ಹೇಳ್ತಾಳೆ ಫೋರಮ್ ಮಾಲ್ ಬಂದಾಗ ಅಂತ. ಇದೇ ತರ ಒಂದಿನ ಆಗಿತ್ತು.
ಫೋರಮ್ ಮಾಲಿಗೆ ಬಂದಾಗೆಲ್ಲ ಇದೇ ಡಿಸಾಸ್ಟರ್ ನಂಗೆ ನೆನಪಾಗೋದು. ಆ ರೋಡಲ್ಲಿ ಬರ್ಬೇಕಾದ್ರೆ ಅಲ್ಲೇ ಇದೆ ಗ್ಯಾರೇಜ್ಗಳು ಎಷ್ಟೊಂದು, ಅಲ್ಲೇ ಗಾಡಿ ನಿಲ್ಸ್ಬಿಟ್ಟು ಸ್ವಲ್ಪ ವಿಚಾರಿಸಿದ್ವಿ. ಆ ರೋಡ್ ಸ್ಟಾರ್ಟಿಂಗ್ ಇಂದ ಬರ್ಬೇಕಾದ್ರೆ ನಂಗೆ ಇದೇ ನೆನಪಾಗೋದು, ಏನಾಯ್ತು ಫೋರಮ್ ಮಾಲ್ ಅಲ್ಲಿ ಅನ್ನೋದೇ ನೆನಪಾಗುತ್ತೆ. ಆಮೇಲೆ ಗೈಸ್ ನೇಲ್ಸ್ ಮಾಡಿಸ್ಕೊಟ್ಟಿದ್ದಾರೆ,
ನೈಲ್ಸ್ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ ರೀಲಲ್ಲಿ ನೋಡಿ,
ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು, ಮದ್ವೆಗೂ ನೇಲ್ಸ್ ಮಾಡ್ಸಿರ್ಲಿಲ್ಲ, ಕರ್ಕೊಂಡೋಗಿ ನೇಲ್ಸ್ ಮಾಡಿಸ್ಕೊಟ್ಟಿದ್ದಾರೆ. Good, I like that. ಚೆನ್ನಾಗಿ ಸರ್ವಿಸ್ ಕೊಟ್ರು, ತುಂಬಾ ಚೆನ್ನಾಗಿದೆ. ಮೈಸೂರು KD ರೋಡಲ್ಲಿ ಇದೆ ಸಾರಾ ಅಂತ, ತುಂಬಾ ಚೆನ್ನಾಗಿ ಸರ್ವಿಸ್ ಕೊಟ್ರು.
ಅದ್ರ ಬಗ್ಗೆ ಒಂದು ಡೀಟೇಲ್ ರೀಲ್ ಬರುತ್ತೆ. ನೆಕ್ಸ್ಟ್ ಟೈಮು ಒಂದು ಡೀಟೇಲ್ ಬ್ಲಾಗ್ ಕೂಡ ಮಾಡ್ತೀವಿ.
ಡೀಟೇಲ್ ವ್ಲಾಗು ಮಾಡ್ತೀವಿ ಗೈಸ್. ಬೆಳಿಗ್ಗೆ ವರ್ಕೌಟ್ ಮಾಡಿ ಮೈಯೆಲ್ಲ ನೋವಾಗ್ತಿರೋ ಕಾರಣ ಅಲ್ಲಿ ಹೋದ್ವಿ ಏನಾದ್ರು ತಿನ್ನೋಣ ಅಂತ. ಕರಗ್ಸಕ್ ಎಷ್ಟೊತ್ತು ಟೈಮ್ ಬೇಕು, ಎಷ್ಟ್ ಕಷ್ಟ ಅನ್ನೋದು ಗೊತ್ತಾಗುತ್ತಲ್ಲ, ಗೊತ್ತಾಗಿದೆಯಲ್ಲ ಈಗ ಜಿಮ್ಗೆ ಹೋಗ್ತಾ ಹೋಗ್ತಾ. ಅದಕ್ಕೆ ಅಷ್ಟೆಲ್ಲ ನೋಡಿದ್ವಿ, ಅಂದ್ರೂ ಏನು ತಿನ್ಬೇಕನ್ಸ್ಲಿಲ್ಲ, ವಾಪಸ್ ಮನೆಗೆ ಹೋಗ್ತಾ ಇದೀವಿ.
ಅಲ್ಲಿ ನಾವೇನಾದ್ರೂ ಬರೀ ಒಂದು 50 ರೂಪಾಯಿಗೆ ತಿಂದ್ರು ನಾವು ಬೆಳಿಗ್ಗೆ ಮಾಡಿರೋ ಜಿಮ್ ಎಲ್ಲ ಗೋವಿಂದ.
ಅಷ್ಟು ಕ್ಯಾಲೋರೀಸ್ ವಾಪಸ್ ಬಂದ್ಬಿಡುತ್ತೆ.
ಇದನ್ನ ನಾನು ಬುದ್ಧನ್ ತರ ಇವಳಿಗೆ ಹೇಳಿದ್ದೀನಿ, ಅವಳಿಗೆ ಜ್ಞಾನೋದಯ ಆಗಿದೆ. So we are not eating anything junk today.
ಇವನೇ ಗೈಸ್, ಇವನೇ KFC ನೆನ್ಸಿದ್ದು. ನಾನು ಬಾಯಿ ಮುಚ್ಕೊಂಡಿದ್ದೆ ಇವತ್ತು ವೆಡ್ನೆಸ್ಡೇ KFC ತಿನ್ನೋಣ ಅಂತ ನೆನ್ಸ್ಬಿಟ್ಟು ಈಗ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಂಗೆ ಆಸೆ ಮೋಸ ಮಾಡಿ, ನಾನು ಆಮೇಲೆ ಬೆಳಗ್ಗೆ ಕಷ್ಟಪಟ್ಟು ಡೆಡ್ ಲಿಫ್ಟ್ ಎಲ್ಲ ಮಾಡ್ಸಿದ್ದಾನೆ, Dead lift ಎಲ್ಲ ಕಳಿಸ್ತಾ ಇದ್ದಾನೆ, ಕಷ್ಟಪಟ್ಟು ಹೊಟ್ಟೆ ಕರ್ಸ್ಬೇಕಂತೆಲ್ಲ ಕೆಲಸ ಮಾಡ್ತಾ ಇದ್ದೀನಿ.
Starting ಬಂದಾಗಲೇ ನಾನು ಹೇಳ್ದೆ KFC ತಿನ್ನೋಣ ಅಂತ. ಎಲ್ಲ ನಿನ್ಗೋಸ್ಕರಮ್ಮ, everything for you.
ಯಾಕೆ ಅಲ್ಲಿ ತಿಂದ್ಬಿಟ್ಟು ಬೇಡ ಅಂತ ಹೋಗ್ತಾ ಇದ್ದೀವಿ.
ಗುಡ್ ಡಿಸಿಷನ್ ಅಂತ ಕಮೆಂಟ್ ಮಾಡಿ ಇವಳಿಗೆ. ಗೈಸ್, ಸುಮ್ಮನೆ ಟೆಕ್ನೋಸ್ಪೋರ್ಟಲ್ಲಿ, ಟೆಕ್ನೋಸ್ಪೋರ್ಟ್ ಲಾಂಚ್ ಆಗಿದೆ ಮೈಸೂರಲ್ಲಿ ಒಂದು ಫ್ಯೂ ಮಂತ್ಸ್ ಬ್ಯಾಕು. ಅವಾಗಿಂದ ಬರಬೇಕು ಅನ್ಕೋತಿದ್ವಿ, ಸುಮ್ಮನೆ ಬಂದ್ವಿ.
ಸುಮ್ಮನೆ ಬಂದು ಸುಮ್ಮನೆ ಬಿಲ್ ಮಾಡ್ಸಿದ್ವಿ.
ಜಿಮ್ ವೇರ್ಸ್ ಬೇಕಿತ್ತು ಇಬ್ರಿಗೂ, ಜಿಮ್ಗೆ ಹೋಗ್ತಾ ಇರೋದ್ರಿಂದ ಜಿಮ್ ಬಟ್ಟೆ ತಗೊಂಡಿದ್ದೀವಿ. ಅದಕ್ಕೆ ನಮಗೆ ಫ್ರೀ ಪವರ್ ಬ್ಯಾಂಕ್ ಕೂಡ ಸಿಕ್ಕಿದೆ.
ಬೋಟ್ ಇದು.
ಪವರ್ ಬ್ಯಾಂಕ್ ಕೂಡ ಬೇಕಿತ್ತು, ಅವರೇ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಅವರ ಬಟ್ಟೆಗಳು, ಅದಕ್ಕೆ ತಗೊಂಡಿದ್ದೀವಿ.
Thank you sir.
ಗೈಸ್, ಮಾಲ್ ಆಟ ಎಲ್ಲ ಮುಗೀತು, ಶೂಟು ಮುಗೀತು, ಕೆಲಸನೂ ಮುಗೀತು, ಸ್ವಲ್ಪ ಶಾಪಿಂಗ್ ಮುಗೀತು. ಬಟ್ ಎಲ್ಲ ಮುಗಿಸಿ ನಾವು ಶಿಸ್ತಾಗಿ ಡೀಸೆಂಟಾಗಿ ಮನೆ ಊಟಕ್ಕೆ ಬಂದಿದ್ದೀವಿ, ಮನೇಲೇ ಊಟ ಮಾಡೋಣ ಅಂತ. ಆ್ಯಂಡ್ ನನ್ನ ಧರ್ಮಪತ್ನಿ ನನಗೋಸ್ಕರ ಮುದ್ದೆ ತಿರಿತಾವಳೆ.
ಲೇಟ್ ಆಗಿದೆ
ಹೊಟ್ಟೆ ಹಸಿತೈತೆ.
ಇದಕ್ಕಿಂತ ಪುಣ್ಯ ಬೇರೇನಿದೆ? ಬೇರೇನೂ ಇದೆ, ಇದು ಒನ್ ಆಫ್ the ಪುಣ್ಯ ಅಷ್ಟೆ. ಆ್ಯಂಡ್ ಇವಳು ಚಾಲಾಕಿ ಹೆಂಡತಿ, ಆವಾಗಲೇ ಬೆಳಗ್ಗೆನೇ ಸಾಂಬಾರು ಮಾಡ್ಬಿಟ್ಟಿದ್ಲು. ಹಾಂ, ಚಿತ್ಕವರೆ ಬೇಳೆ ಸಾಂಬಾರು. ಮದುವೆ ಆಗ್ಬೇಕಾದ್ರೆ ಮುದ್ದೆ ಕಲ್ತ್ಕೊಂಡಿದ್ದು ನನಗೋಸ್ಕರ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಪ್ಲೀಸ್ ನಾನು ಮುದ್ದೆ ತಿಂತೀನಿ, ನನಗೋಸ್ಕರ ಮುದ್ದೆ ಮಾಡೋದು ಕಲ್ತ್ಕೊ ಅಂತ. ಇವಾಗ ಪ್ರೋ ಥರ ಮಾಡ್ತಾಳೆ ಅಲ್ವಮ್ಮ?
ಹೋಗ್ತಾರೆ ಮಾಡಲ್ಲ. ಆಮೇಲೆ ಊರಿಗೆ ಹೋದ್ಮೇಲೆ ನಿಮ್ಮ ಮನೆಯವ್ರು ಅಂತ ಮುದ್ದೆ ತೀವಿ ಅಂದರೆ.
10 ಮುದ್ದೆ ಎಲ್ಲ ಬರಲ್ಲ, 2-3 ಮುದ್ದೆ ಮಾಡ್ತಾಳೆ ಅಷ್ಟೇ. ಬಿಸಿ ಬಿಸಿ ಮುದ್ದೆ ರೆಡಿ. 5 ನಿಮಿಷದಲ್ಲಿ ಇನ್ಸ್ಟೆಂಟ್ ಮುದ್ದೆ ಮಾಡಿಕೊಟ್ಟಾಳು ಪಾಪ.
ಅರ್ಜೆಂಟ್ ಮುದ್ದೆ. ಸೊ ನಮ್ಮ ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್.